ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯನ್ನು ವಿಜಯಪುರ, ಬಾಗಲಕೋಟೆ ಜಿಲ್ಲೆಗೆ ನಿರ್ಬಂಧ ಮಾಡಿರುವ ಸರಕಾರದ ಕ್ರಮ ಖಂಡಿಸಿ ಎಲ್ಲ ಹಿಂದೂ ನಾಯಕರು ಸೇರಿ ಚರ್ಚೆ ಮಾಡಿದ್ದೇವೆ ಎಂದು ಬಿಜೆಪಿ ಮುಖಂಡ ಎಂ.ಬಿ. ಜೀರಲಿ ಹೇಳಿದರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. Kanneri Math ಶ್ರೀಗಳ ಸನ್ನಿಧಿಯಲ್ಲಿ ಸಭೆ ನಡೆದಿದೆ. ಕಾಂಗ್ರೆಸ್ ಸರ್ಕಾರ ಹಿಂದು ವಿರೋಧಿ ನೀತಿಯನ್ನು ಖಂಡಿಸುತ್ತೇವೆ ಎಂದರು. ರಾಜ್ಯದ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ತಹಶೀಲ್ದಾರರ ಮೂಲಕ ಸರಕಾರಕ್ಕೆ ಮನವಿ ಮಾಡುತ್ತೇವೆ. ಶ್ರೀಗಳಿಗೆ ನಿರ್ಬಂಧದ ಆದೇಶ ವಾಪಸ್ ಪಡೆಯದೇ ಇದ್ದರೆ ಬೀದಿಗೆ ಇಳಿದು ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಪೂಜ್ಯ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು Kanneri Math ಇವರನ್ನು ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳಲ್ಲಿ ಪ್ರೊಹಿಬಿಟರಿ ಆರ್ಡರ್ಗಳನ್ನು ಹೊರಡಿಸೋದರ ಮುಖಾಂತರ ರಾಜ್ಯ ಸರ್ಕಾರ freedom of movement guaranteed under the Indian Constitution ಮಾಡಿದರು. ಅದರ ಬಗ್ಗೆ ಇಡೀ ಸಮಾಜ, ಹಿಂದೂ ಸಮಾಜ ಮನನೊಂದು ಇವತ್ತು ಸ್ವಯಂ ಪ್ರೇರಿತರಾಗಿ ನಾವೆಲ್ಲರೂ ಇವತ್ತು ಇಡೀ ರಾಜ್ಯದಿಂದ, ಮೈಸೂರಿನಿಂದ, ಈ ಭಾಗದಿಂದ, ಎಲ್ಲ ಕಡೆಯಿಂದನೂ ನಮ್ಮ ಹಿಂದೂ ನಾಯಕರು ಬಂದಿದ್ದಾರೆ. ಈ ಸಭೆಗೆ ನಾವೆಲ್ಲರೂ ಕೂಡಿ ಅದೃಶ್ಯ ಕಾಡ ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ನೀವು ಬರಬೇಕು, ಮತ್ತು ಸಮಾಜದ ಮನೋಗತವನ್ನು ನೀವು ತಿಳಿದುಕೊಳ್ಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಅವರಿಗೆ ನಾವು ವಿನಂತಿಸಿದಾಗ ಅವರ ಸನ್ನಿಧಿಯಲ್ಲಿ, ಅವರ ಸಾನ್ನಿಧ್ಯದಲ್ಲಿ ಈ ಒಂದು ಸಭೆಯನ್ನು ನಾವು ನಡೆಸಿದ್ದೀವಿ. ಈ ಸಭೆಯಲ್ಲಿ ವಿಶೇಷವಾಗಿ ಯಾವ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ನೀತಿಗಳನ್ನು ಇಟ್ಕೊಂಡು ಈ ರೀತಿಯಾದಂಥ ಒಂದು ಚಿಂತನೆಗಳನ್ನು ಮುಂದಿಟ್ಕೊಂಡು ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ಮೇಲೆ ಹಾಕಿರುವಂಥ ಪ್ರತಿಬಂಧವನ್ನು ಸಾರಾ ಸಗಟಾಗಿ ಭಾಳ ಉಗ್ರ ಶಬ್ದಗಳಲ್ಲಿ ನಾವು ಅದನ್ನು ಖಂಡಿಸ್ತಾ ಇದ್ದೀವಿ, ಖಂಡಿಸಿದ್ದೀವಿ. ಅದು ಅಲ್ಲಿಗೆ ನಿಲ್ಲೋಲ್ಲ. ಇಡೀ ರಾಜ್ಯದಲ್ಲಿ ಎಲ್ಲ ತಾಲೂಕಾ ಕ್ಷೇತ್ರಗಳಲ್ಲಿ ಇಡೀ ಹಿಂದೂ ಸಮಾಜದ ಜನತೆ ತಹಶೀಲ್ದಾರರ ಮುಖಾಂತರ ರಾಜ್ಯ ಸರ್ಕಾರವನ್ನು ಎಚ್ಚರಗೊಳಿಸುವಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಮಾಡ್ಕೊಳ್ತಾ ಇದ್ದೀವಿ. ಪ್ರತಿಯೊಂದು ತಾಲೂಕಿನಲ್ಲಿ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಈ ರೀತಿಯಾದಂಥ ಹಿಂದೂ ವಿರೋಧಿ ವಿಚಾರಗಳನ್ನು ಇಟ್ಕೊಂಡು ಪ್ರತಿಬಂಧ ಆಜ್ಞೆಯನ್ನು ನೀವು ಹಿಂತೆಗೆದುಕೊಳ್ಳದೆ ಹೋದಲ್ಲಿ ನಿಮ್ಮ ವಿರೋಧವಾಗಿ ಬೀದಿಗಿಳಿದು ಹೋರಾಟವನ್ನು ಸಮಾಜ ಮಾಡುತ್ತೆ ಅನ್ನುವಂಥ ವಿಚಾರವನ್ನು ಇವತ್ತು ನಾವು ಹೇಳಿದ್ದೀವಿ. ವಿಶೇಷವಾಗಿ ಯಾವ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಈ ನಾಡು ಕಂಡಂಥ ಈ ರಾಷ್ಟ್ರವನ್ನು ಪ್ರೀತಿಸುವಂಥ ಹಿಂದೂ ಸಮಾಜದ ಮೂಲ ತತ್ವ, ಚಿಂತನೆ ಮತ್ತು ಸಂಸ್ಕೃತಿಯನ್ನು ಪ್ರೀತಿಸುವಂಥ ಒಬ್ಬ ಸ್ವಾಮೀಜಿಗಳು. ವಿಶೇಷವಾಗಿ ಭಾರತ ದೇಶ ರೈತರ ರೈತರಿಂದ ಕೂಡಿರುವಂಥ ದೇಶ. ರೈತರೇ ನಮ್ಮ ದೇಶದ ಬೆನ್ನೆಲುಬು. ಅವರಿಗಾಗಿ ನೂರಾರು ಪ್ರಕಲ್ಪಗಳನ್ನು ಮಾಡೋದರ ಮುಖಾಂತರ, ಗೋರಕ್ಷಣೆಯನ್ನು ಮಾಡೋದರ ಮುಖಾಂತರ, ಸಾವಯವ ಕೃಷಿಯ ಮುಖಾಂತರ ಬಡೇ ಬರೀ ಕರ್ನಾಟಕ ರಾಜ್ಯದಲ್ಲಿ ಮಾತ್ರವಲ್ಲ, ಇಡೀ ರಾಷ್ಟ್ರದಲ್ಲಿ ಅವರೊಬ್ಬರು ಆದರ್ಶ ಪ್ರಾಯರಾಗಿರುವಂಥ ಒಬ್ಬ ಸ್ವಾಮಿಗಳು. ಯಾವ ರೀತಿ ಮಹಾರಾಷ್ಟ್ರದಲ್ಲಿ ಸಂತ ಸಮರ್ಥ ರಾಮದಾಸರು ಸಂತ ಸಂತ ಸ- ಆ, ರಾಮದಾಸರು ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಗುರುಗಳಾಗಿ ಇಡೀ ಹಿಂದೂ ಸಮಾಜವನ್ನು ಮುಂದೆ ತೆಗೆದುಕೊಂಡು ಹೋದರು, ಅದೇ ರೀತಿಯಾಗಿ ಇಡೀ ರಾಷ್ಟ್ರದ ಹಿಂದೂ ಸಮಾಜವನ್ನು ಮುಂದೆ ತೆಗೆದುಕೊಂಡು ಹೋಗ್ತಾ ಇರುವಂಥ ಆಧುನಿಕ ಸಮಾಜದ ಸಮರ್ಥ ರಾಮದಾಸರು ಅಂತ ನಾವು ಅವರನ್ನು ಗುರುತಿಸಿದ್ದೀವಿ. ಮತ್ತು ಅವರಿಗೆ ಆ ರೀತಿಯಾದಂಥ ಆದರ್ಶವನ್ನು, ಅವರ ಆದರ್ಶವನ್ನು ನಾವು ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ.
ಶ್ರೀಗಳು ಹಿಂದೂ ಸಮಾಜದ ಸಂಸ್ಕೃತಿಯನ್ನು ಪ್ರೀತಿಸುವವರು. ರೈತರಾಗಿ ಅನೇಕ ಯೋಜನೆ, ಗೋರಕ್ಷಣೆ, ಸಾವಯವ ಕೃಷಿ ಮಾಡಿದ್ದಾರೆ. ಕನ್ನೇರಿ ಶ್ರೀಗಳು ನಮ್ಗೆಲ್ಲರಿಗೆ ಆದರ್ಶ. ಇಡೀ ರಾಷ್ಟ್ರದ ಸಮಸ್ತ ಹಿಂದೂ ಮುನ್ನಡೆಸುವ ಶಕ್ತಿ ಶ್ರೀಗಳಿಗೆ ಇದೆ ಎಂದರು. ವೀರಶೈವ ಲಿಂಗಾಯತ ಸಮಾಜಕ್ಕೆ ಶ್ರೀಗಳು ಬೆನ್ನೆಲುಬು. ಸರಕಾರ ದೊಡ್ಡ ತಪ್ಪು ಹೆಜ್ಜೆಯನ್ನು ಇಟ್ಟಿದೆ. ಜಾತಿ ಗಣತಿಯ ಮೂಲಕ ಹಿಂದೂ ಸಮಾಜವನ್ನು ಒಡೆಯುವ ಯತ್ನ ಮಾಡಿದೆ. ಪ್ರತಿಯೊಂದು ತಾಲೂಕಿನಲ್ಲಿ ಹೋರಾಟ ಸಭೆ ಮಾಡುತ್ತೇವೆ. ಕನ್ನೇರಿ ಶ್ರೀಗಳ ಹಿಂದೆ ಇಡೀ ಹಿಂದೂ ಸಮಾಜ ಇದೆ ಎಂದರು.